ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಇವತ್ತು ಎಡನೀರಿನಲ್ಲಿ ನಮ್ಮ ಸನಾತನ ಸಂಸ್ಕೃತಿಯ ಒಂದು ಭವ್ಯ ಪರಂಪರೆ ಕಾಣಸಿಗ್ತದೆ. ಯಾಕೆ ಹೇಳಿದ್ರೆ, ಈಗ ಶ್ರೀಪಾದರೆಲ್ಲ ಹೇಳಿದರು, ಒಂದೊಂದು ಕಾಲದಲ್ಲಿ, ಒಂದು ಕಾಲದಲ್ಲಿ ಶಂಕರರು ಬಂದು ಜನರಿಗೆ ಒಳ್ಳೆಯ ವಿಚಾರವನ್ನು ಬಿತ್ತಿದ್ರು. ಮತ್ತೊಂದು ಸಮಯದಲ್ಲಿ ರಾಮಾನುಜಾಚಾರ್ಯರು ಬಂದು ಅವರೊಂದು ವಿಚಾರವನ್ನು ಭಕ್ತರಿಗೆ ಕೊಟ್ಟು ಅವರನ್ನು ಭಕ್ತಿ ಪಂಥದಲ್ಲಿ ಮುನ್ನಡೆಸಿದರು. ಆಮೇಲೆ ಮಧ್ವಾಚಾರ್ಯರು, ಹೀಗೆ ಅನೇಕ ದಾರ್ಶನಿಕರು ಬಂದು ಆ ಕಾಲದಲ್ಲಿ ಸಮಾಜಕ್ಕೆ ಬೇಕಾದಂತಹ ಜ್ಞಾನವನ್ನು ದಾನ ಮಾಡಿದರು. ಈ ಸಮಯದಲ್ಲಿ ಎಲ್ಲ ದಾರ್ಶನಿಕರು ಕೂಡ, ಎಲ್ಲ ಪಂಥದವರು ಕೂಡ ಎಡನೀರಿನಲ್ಲಿ ಒಟ್ಟಾಗಿದ್ದೇವೆ. ಅದರಿಂದ ಎಲ್ಲ ವಿಚಾರಗಳು, ಆಚಾರಗಳು ಬೇರೆ ಬೇರೆ ಆದರೂ ಕೂಡ ನಾವು ಈ ಸ್ಥಳದಲ್ಲಿ ನಮ್ಮ ಸನಾತನ ಧರ್ಮದ ರಕ್ಷಣೆಗೋಸ್ಕರ, ಅದರ ಉಳಿವಿಗೋಸ್ಕರ ಎಲ್ಲ ಮತ್ತೆ ಒಟ್ಟಾಗಿ ನಮ್ಮ ನಮ್ಮ ಏನು ಪರಂಪರೆಯನ್ನು ಅನುಸರಿಸುವಂತಹ ಯಾರೆಲ್ಲ ಭಕ್ತರಿರ್ತಾರೆ ಅವರಿಗೆ ಅದರ ಜ್ಞಾನವನ್ನು ಮತ್ತೊಮ್ಮೆ ಕೊಡಬೇಕು ಅನ್ನುವ ದೃಷ್ಟಿಯಲ್ಲಿ, ಅದರ ಜಾಗೃತಿಯನ್ನು ಮಾಡಬೇಕು ಅನ್ನುವ ದೃಷ್ಟಿಯಲ್ಲಿ ಇಲ್ಲಿ ನಾವೆಲ್ಲ ಸೇರಿದ್ದೇವೆ. ಎಲ್ಲ ಶ್ರೀಪಾದರು ಕೂಡ ಹೇಳಿದ್ದಾರೆ ಏನು ನಮ್ಮ ಚಿಂತನೆಗಳು, ಏನು ಸಮಸ್ಯೆಗಳು ನಮ್ಮ ಹಿಂದೂ ಧರ್ಮದಲ್ಲಿ ಅನ್ನುವುದನ್ನು. ಅದರಿಂದ ಅದನ್ನು ಮತ್ತೆ ಮತ್ತೆ ಹೇಳಿದರೆ ಅದು ಮತ್ತೆ ರಿಪೀಟ್ ಆಗಿ ಬಿಡ್ತದೆ. ಆದ್ದರಿಂದ ನಾವು ಮುಖ್ಯವಾಗಿ ಅಭ್ಯಾಸ ಅನ್ನುವಂಥದ್ದು ನಮ್ಮಲ್ಲಿ ಇರಬೇಕು. ಈಗಾಗಲೇ ಎಡನೀರು ಶ್ರೀಪಾದರ ಬಗ್ಗೆ ಅದ್ಮಾರು ಶ್ರೀಗಳು ಹೇಳಿದರು. ಅವರು ಪೂರ್ವದಲ್ಲಿ ಶ್ರೀಗಳೊಟ್ಟಿಗೆ ಇದ್ದು, ಗುರುಗಳ ಒಟ್ಟಿಗೆ ಇದ್ದು ಎಲ್ಲವನ್ನು ತಿಳಿದುಕೊಂಡು ಈಗ ಅವರು ದೀಕ್ಷೆಯನ್ನು ಪಡೆದ ನಂತರ ಎಷ್ಟು ವೇಗವಾಗಿ ಆ ಕೆಲಸವನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತ. ಅದಕ್ಕೆ ಕಾರಣ ಆ ಅಭ್ಯಾಸ ಅಷ್ಟು ಅದರ ಬಲ ಇತ್ತು. ಹಾಗೆ ನಮ್ಮ ಸನಾತನ ಧರ್ಮದ ಅಭ್ಯಾಸ ಅದು ಕಮ್ಮಿ ಆಗ್ತಾ ಉಂಟು, ಅದರ ತಿಳಿವು, ಅದರ ಆಚರಣೆ ನಮ್ಮಲ್ಲಿ ಕಮ್ಮಿ ಆಗ್ತಾ ಉಂಟು. ಆ ದೃಷ್ಟಿಯಲ್ಲಿ ನಾವು ಅದನ್ನು, ನಮ್ಮ ಅಭ್ಯಾಸ ಎಷ್ಟು ಗಟ್ಟಿ ಇರ್ತದೋ ಅಷ್ಟು ನಮ್ಮ ಧರ್ಮ ಅನ್ನುವಂಥದ್ದು ಗಟ್ಟಿ ಇರ್ತದೆ. ನಾವು ವರ್ಷಕ್ಕೆ ಒಮ್ಮೆ ದೇವಸ್ಥಾನಕ್ಕೆ ಹೋದರೆ, ವಾರಕ್ಕೊಮ್ಮೆ ದೇವಸ್ಥಾನಕ್ಕೆ ಹೋದರೆ ಅದು ಗಟ್ಟಿಯಾಗಲ್ಲ. ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಆಚರಣೆ ಮಾಡಬೇಕು. ನಮ್ಮ ಸುತ್ತಮುತ್ತ ನಮಗೆ ಎಷ್ಟು ಹತ್ತಿರದಲ್ಲಿ ನಮ್ಮ ದೇವಸ್ಥಾನಗಳಿದ್ದಾವೆ, ಮಂದಿರಗಳಿದ್ದಾವೆ, ಅಲ್ಲಿಗೆ ನಾವು ಹೋಗಿ ಆ ದೇವರ ಪ್ರಾರ್ಥನೆಯನ್ನು ಮಾಡಿದ್ವಿ ಅಂತ ಹೇಳಿದ್ರೆ ಆ ನಮ್ಮ ಧರ್ಮ ಅಷ್ಟು ಗಟ್ಟಿಯಾಗುವುದಕ್ಕೆ ಸಾಧ್ಯವಾಗ್ತದೆ. ನಮ್ಮ ಸನಾತನ ಧರ್ಮ ಅದು ಸನಾತನ ಸನಾತನ ಅಂತ ಹೇಳಿದ್ರೆ ಸದಾತನ, ಯಾವಾಗಲೂ ಇರುವಂತಹ ಧರ್ಮ. ಅದರಿಂದ ಇಷ್ಟು ಸಮಯ ಆದರೂ ಕೂಡ ಅದನ್ನು ಯಾರಿಗೂ ಕೂಡ ಪೂರ್ಣವಾಗಿ ನಾಶ ಮಾಡೋದಕ್ಕೆ ಆಗಲಿಲ್ಲ, ಆಗುವುದೂ ಇಲ್ಲ. ಆದರೆ ನಮ್ಮ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಅದು ಆಗುವುದಿಲ್ಲ, ನಾಶ ಆಗುವುದಿಲ್ಲ ಅಂತೇಳಿ ನಾವು ಸುಮ್ಮನೆ ಕೂತ್ರೆ ನಮ್ಮ ಕರ್ತವ್ಯವನ್ನೇ ನಾವು ಮರೆತ ಹಾಗೆ. ಆ ದೃಷ್ಟಿಯಲ್ಲಿ ನಮ್ಮ ಕರ್ತವ್ಯ ಏನು ಅಂದರೆ ನಮ್ಮ ಧರ್ಮದ ವಿಚಾರಗಳನ್ನು, ಸಂಸ್ಕೃತಿಯನ್ನು ಜನರಿಗೆ ಕೊಡುವಂಥದ್ದು, ಅದನ್ನು ತಿಳಿದಂತಹ ಜನರು ಅದನ್ನು ಆಚರಣೆಯನ್ನು ಮಾಡುವಂಥದ್ದು. ಈ ದೃಷ್ಟಿಯಲ್ಲಿ ನಾವೆಲ್ಲ ಸಾಗಬೇಕಾಗಿದೆ. ಈಗಿನ ಕಾಲಕ್ಕೆ ತಕ್ಕ ಹಾಗೆ ಹಿಂದೆ ಎಲ್ಲ ಗುರುಕುಲದ ಅಧ್ಯಯನ ಇತ್ತು. ಆದ್ದರಿಂದ ಆ ಒಂದು ನಮ್ಮ ಧರ್ಮದ ವಿಚಾರಗಳೆಲ್ಲ ಸುಲಭವಾಗಿ ಸಿಗ್ತಾ ಇತ್ತು. ಆದರೆ ಸಿಗದೇ ಇರುವಂತಹ ಒಂದು ಪರ ಜನಗಳು ಕೂಡ ಇದ್ದರು, ಭಕ್ತರು ಕೂಡ ಇದ್ದರು. ಆದರೆ ಈ ಕಾಲದಲ್ಲಿ ಲೌಕಿಕವಾಗಿ ಅಧ್ಯಯನ ಅದು ತುಂಬ ಎತ್ತರ ಮಟ್ಟದಲ್ಲಿರುವುದರಿಂದ ನಮ್ಮ ವೈದಿಕ ವಿದ್ಯೆ ಅನ್ನುವಂಥದ್ದು ಅಷ್ಟು ವೇಗವಾಗಿ ಯಾರಿಗೂ ಕೂಡ ಸಿಗ್ತಾ ಇಲ್ಲ. ಈ ದೃಷ್ಟಿಯಲ್ಲಿ ನಮ್ಮ ವೈದಿಕ ಪರಂಪರೆಯ ಒಂದು ವಿಚಾರವನ್ನು ಕೂಡ ಹೇಗೆ ದ್ವೇ ವಿದ್ಯೆ ವೇದಿತವ್ಯೆ ಅಂಥೇಳಿ ನಮಗೆ ಶಾಸ್ತ್ರ ಹೇಳುವಂಥದ್ದು. ಎರಡು ವಿದ್ಯೆಯನ್ನು ತಿಳಿಬೇಕು, ಲೌಕಿಕ ವಿದ್ಯೆಯನ್ನು ತಿಳಿಬೇಕು, ವೈದಿಕ ವಿದ್ಯೆಯನ್ನು ತಿಳಿಬೇಕು. ಆದ್ದರಿಂದ ನಮ್ಮ ಪರಂಪರೆಗೆ ಎರಡು ವಿದ್ಯೆಯನ್ನು ಕೂಡ ಕೊಡುವಂಥ ಒಂದು ಕೆಲಸವನ್ನು ಮಾಡಬೇಕು. ಕೇವಲ ಲೌಕಿಕ ವಿದ್ಯೆಯನ್ನು ಕೊಟ್ಟು ನಮ್ಮ ಮಕ್ಕಳನ್ನು ನಾವು ಒಳ್ಳೆಯ ಒಂದು ಉದ್ಯೋಗದಲ್ಲಿ ಅವರನ್ನು ಇರುವಂತೆ ಮಾಡಿ ನಾವು ನಮ್ಮ ಕರ್ತವ್ಯ ಮುಗೀತು ಅಂದುಕೊಂಡ್ರೆ ಅದು ನಮ್ಮ ತಪ್ಪಾಗಿ ಬಿಡುತ್ತದೆ. ಅದರೊಟ್ಟಿಗೆ ನಮ್ಮ ವೈದಿಕ ವಿದ್ಯೆಯನ್ನು ಕೂಡ ನಮ್ಮ ಸನಾತನ ಸಂಸ್ಕೃತಿಯ ಬಗ್ಗೆಯೂ ಕೂಡ ಪರಿಚಯ ಮಾಡಲಿಲ್ಲ ಅಂತ ಹೇಳಿದರೆ ಆ ಕರ್ತವ್ಯ ಮಾಡಿದ್ದು ಎಷ್ಟು ಫಲ ಉಂಟೋ ಇದನ್ನು ಬಿಟ್ಟ ಅಷ್ಟೇ ಪಾಪ ನಮಗೆ ಬರ್ತದೆ. ಈ ದೃಷ್ಟಿಯಲ್ಲಿ ಎರಡೂ ವಿದ್ಯೆಯನ್ನು ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಕೊಡುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂಥೇಳಿ ಹೇಳ್ತಾ, ಈ ದೃಷ್ಟಿಯಲ್ಲಿ ಎಡನೀರು ಶ್ರೀಪಾದರು ಸಂತ ಸಮಾವೇಶವನ್ನು ಗುರುಭವನದ ಉದ್ಘಾಟನೆ ಅಂತ ಒಂದು ಕಾರಣವನ್ನು ಕೊಟ್ಟು ಇಲ್ಲಿ ಮಾಡಿದ್ದಾರೆ. ಅವರಿಗೂ ನಮಗೂ ಕೂಡ ವಿಶೇಷವಾದಂತಹ ಒಂದು ಸಂಬಂಧ ಅನ್ನುವಂಥದ್ದು, ಅಭಿಮಾನ ಅನ್ನುವಂಥದ್ದು ಇದೆ. ಈ ದೃಷ್ಟಿಯಲ್ಲಿ ಅವರ ಒಂದು ಅಭಿಮಾನಕ್ಕೆ ನಾವು ಕೃತಜ್ಞರಾಗಿದ್ದೇವೆ ಅಂತ ಹೇಳಿ ತಿಳಿಸ್ತಾ, ಎಲ್ಲ ಬಂದಂತಹ ಸಂತರಿಗೂ ಅಭಿನಂದನೆಯನ್ನು ತಿಳಿಸ್ತಾ, ಭಕ್ತರಿಗೂ ಕೂಡ ಈ ಒಂದು ಜವಾಬ್ದಾರಿಯನ್ನು ಏನು ನಾವು ತಿಳಿದುಕೊಂಡಿರ್ತೇವೆ ಅದನ್ನು ನಾವು ಅನುಸರಣೆ ಮಾಡೋದಕ್ಕೆ ಎಷ್ಟು ಸಾಧ್ಯ ಉಂಟು ಅಷ್ಟನ್ನು ಅನುಸರಣೆ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಪ್ರಯತ್ನ ಮಾಡಿದಾಗ ಅದಕ್ಕೆ ಫಲ ಎಷ್ಟು ಸಿಗ್ತದೋ ನಮಗೆ ಗೊತ್ತಿಲ್ಲ, ಪ್ರಯತ್ನ ಮಾತ್ರ ನಮಗೆ ಮುಖ್ಯವಾಗಿರುವಂಥದ್ದು. ಆ ದೃಷ್ಟಿಯಲ್ಲಿ ನಮ್ಮ ಅಭ್ಯಾಸ ಪ್ರಯತ್ನಗಳು ಇರಲಿ ಅಂತೇಳಿ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ. ಕೃಷ್ಣಾರ್ಪಣಮಸ್ತು.